ಓಂ ಶಾಂತಿ. ಒಂದು ಕುಟುಂಬ ಇರ್ಬೋದು, ಒಂದು ಸಂಘಟನೆ ಇರ್ಬೋದು, ಅದನ್ನ ಒಟ್ಟಾಗಿ ಗಟ್ಟಿಯಾಗಿ ಇಡೋದು ಹೇಗೆ? ಇದು ಬಹುಶಃ ಎಲ್ಲರನ್ನೂ ಕಾಡೋ ಪ್ರಶ್ನೆ ಅನ್ಸುತ್ತೆ.
ಓಂ ಶಾಂತಿ. ಹೌದು, ಯಾಕೆಂದ್ರೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಕೂಡ ಆಮೇಲೆ ದೊಡ್ಡ ಬಿರುಕುಗಳಿಗೆ ಕಾರಣ ಆಗೋದನ್ನ ನಾವು ನೋಡ್ತಾನೇ ಇರ್ತೀವಿ.
ನಿಜ. ಇವತ್ತು ನಮ್ಮ ಮುಂದಿರೋ ಮೂಲ ಇದೆಯಲ್ಲ, ಅದು ಈ ಸವಾಲಿಗೆ ಒಂದು ರೀತಿ ಆಧ್ಯಾತ್ಮಿಕ ಬ್ಲೂಪ್ರಿಂಟ್ ಕೊಡುತ್ತೆ.
ಖಂಡಿತ, ಇದೊಂದು ಬ್ಲೂ ಪ್ರಿಂಟ್ ಇದ್ದ ಹಾಗೆ. ಯಾವುದೇ ಒಂದು ಗುಂಪಿನ ಯಶಸ್ಸು ಅನ್ನೋದು ಅದರ ಸದಸ್ಯರ ನಡುವಿನ ಕೆಮಿಸ್ಟ್ರಿ ಮೇಲೆ ನಿಂತಿರುತ್ತೆ. ಈ ಮೂಲ ಹೇಳೋ ಪ್ರಕಾರ ಆ ಕೆಮಿಸ್ಟ್ರಿಯ ರಹಸ್ಯ ಇರೋದು ಕೇವಲ ಎರಡು ಪದಗಳಲ್ಲಿ. ಅದೇ ನಮ್ಮ ಇವತ್ತಿನ ಚರ್ಚೆಯ ಅಡಿಪಾಯ.
ಆ ಎರಡು ಪದಗಳು ಅಂದ್ರೆ?
ಕ್ಷೀರಖಂಡ ಮತ್ತು ಲೂನ್ಪಾನಿ, ಅಂದ್ರೆ ಹಾಲು ಸಕ್ಕರೆ ಮತ್ತು ಉಪ್ಪು ನೀರು. ನಾವು ನಮ್ಮ ಸಂಬಂಧಗಳಿಗೆ ಹಾಲು ಸಕ್ಕರೆ ಸಿಹಿಯನ್ನ ಬೆರೆಸ್ತಾ ಇದೀವಾ ಅಥವಾ ಆ ಉಪ್ಪು ನೀರಿನ ತರ ಎಲ್ಲವನ್ನೂ ಕೆಡಿಸ್ತಾ ಇದೀವಾ?
ಹೌದು, ಇದು ಕೇಳೋಕೆ ಸರಳ ಅನ್ಸಿದ್ರೂ ಇದರೊಳಗೆ ಬಹಳ ಆಳವಾದ ಅರ್ಥ ಇದೆ. ಖಂಡಿತ. ಹಾಗಿದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ಈ ರೂಪಕಗಳನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಅದರ ಜೊತೆಗೆ ನಮ್ಮ ಆಧ್ಯಾತ್ಮಿಕ ಗುರುತಿನ ಬಗ್ಗೆ ಒಂದು ದೊಡ್ಡ ಗೊಂದಲ ಇದೆ.
ಶಿವ ಮತ್ತು ಶಂಕರರ್ದು.
ಹೌದು, ಆ ವ್ಯತ್ಯಾಸ ಏನು ಅಂತ ತಿಳಿಯೋಣ. ನಮ್ಮನ್ನ ನಾವೇ ತಿದ್ದುಕೊಳ್ಳೋಕೆ ಒಂದು 5 ಪ್ರಶ್ನೆಗಳ ಚೆಕ್ಲಿಸ್ಟ್ ಕೂಡ ಇದೆ ಅಂತ ಕೇಳ್ದೆ.
ಇದೆ. ಹಾಗೆ ಈ ಒಗ್ಗಟ್ಟನ್ನ ಕಾಪಾಡ್ಕೊಳ್ಳೋಕೆ ಬೇಕಾದ ಆಂತರಿಕ ಶಕ್ತಿಯನ್ನ ಯೋಗದಿಂದ ಹೇಗೆ ಪಡೆಯೋದು, ಅದ್ರ ಬಗ್ಗೆನೂ ಮಾತಾಡೋಣ.
ಅದ್ಭುತ. ಹಾಗಿದ್ರೆ ಮೊದಲನೇ ವಿಷಯದಿಂದಾನೇ ಶುರು ಮಾಡೋಣ. ಈ ಕ್ಷೀರಖಂಡ ಮತ್ತು ಲೂನ್ ಪಾನಿ ಅನ್ನೋ ಹೋಲಿಕೆ ಇದೆಯಲ್ಲ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇದರ ಹಿಂದಿನ ಆಳವಾದ ಅರ್ಥವೇನು?
ನೋಡಿ, ಕ್ಷೀರಖಂಡ ಅಂದ್ರೆ ಹಾಲು ಮತ್ತು ಸಕ್ಕರೆ. ಸಕ್ಕರೆ ಹಾಲಲ್ಲಿ ಹೇಗೆ ಪೂರ್ತಿಯಾಗಿ ಕರಗಿ ಅದಕ್ಕೆ ಸಿಹಿ ಕೊಡುತ್ತೋ ಹಾಗೆ ಒಂದು ಕುಟುಂಬದ ಸದಸ್ಯರು ಒಬ್ರಿಗೊಬ್ರು ಬೆರೆತು ಮಾಧುರ್ಯವನ್ನ ಹಂಚ್ಬೇಕು. ಪ್ರತಿಯೊಬ್ಬರ ಇರುವಿಕೆ ಇನ್ನೊಬ್ರಿಗೆ ಖುಷಿ ಕೊಡ್ಬೇಕು.
ಸರಿ, ಹಾಗಾದ್ರೆ ಲೂನ್ ಪಾನಿ?
ಲೂನ್ ಪಾನಿ ಅಂದ್ರೆ ಉಪ್ಪು ನೀರು. ಅದನ್ನ ಯಾರೂ ಕುಡಿಯೋಕಿಷ್ಟಪಡಲ್ಲ ಅಲ್ವಾ? ಅದು ಎಲ್ಲದರ ರುಚಿ ಕೆಡಿಸುತ್ತೆ. ಮೂಲದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ, ಯಾರು ತಮ್ಮ ನಡುವೆ ಸದಾ ಘರ್ಷಣೆ ಮಾಡ್ಕೊಂಡು ಉಪ್ಪು ನೀರಿನ ಹಾಗೆ ಇರ್ತಾರೋ ಅವರಿಗೆ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಉನ್ನತ ಸ್ಥಾನ ಸಿಗಲ್ಲ, ಬದಲಾಗಿ ಶಿಕ್ಷೆಯನ್ನೇ ಅನುಭವಿಸಬೇಕಾಗುತ್ತೆ ಅಂತ.
ಅಂದ್ರೆ ಇದು ಕೇವಲ ಚೆನ್ನಾಗಿರೋಣ ಅನ್ನೋ ಸಲಹೆ ಅಲ್ಲ, ಇದು ನಮ್ಮ ಆಧ್ಯಾತ್ಮಿಕ ಪ್ರಗತಿ ಜೊತೆ ನೇರವಾಗಿ ಸಂಬಂಧ ಹೊಂದಿದೆ.
ಖಂಡಿತ.
ಇದೇ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮೂಲದಲ್ಲಿ ರುಹಾನಿ ಸ್ನೇಹ ಅನ್ನೋ ಪದಕ್ಕೆ ತುಂಬಾನೇ ಒತ್ತು ಕೊಡಲಾಗಿದೆ. ನಾವು ಸಾಮಾನ್ಯವಾಗಿ ನೋಡೋ ಈ ಲೌಕಿಕ ಸ್ನೇಹಕ್ಕೂ ಈ ರುಹಾನಿ ಅಥವಾ ಆಧ್ಯಾತ್ಮಿಕ ಸ್ನೇಹಕ್ಕೂ ಏನು ವ್ಯತ್ಯಾಸ?
ಬಹಳ ಮುಖ್ಯವಾದ ಪ್ರಶ್ನೆ ಇದು. ಲೌಕಿಕ ಸ್ನೇಹ ಇದೆಯಲ್ಲ, ಅದು ಹೆಚ್ಚಾಗಿ ದೇಹದ ನೋಟ, ವ್ಯಕ್ತಿತ್ವ ಅಥವಾ ಅವರಿಂದ ನಮ್ಗೇನಾದ್ರೂ ಲಾಭ ಇದೆಯಾ ಅನ್ನೋದ್ರ ಮೇಲೆ ನಿಂತಿರುತ್ತೆ.
ಅದರಲ್ಲಿ ಮೋಹ, ನಿರೀಕ್ಷೆ, ಸ್ವಾರ್ಥ ಎಲ್ಲವೂ ಇರುತ್ತೆ.
ಹೌದು.
ಆದರೆ ರೂಹಾನಿ ಸ್ನೇಹ ಅಂದ್ರೆ ಆತ್ಮಕ್ಕೆ ಆತ್ಮದ ಜೊತೆಗಿರೋ ಸಂಬಂಧ. ಇಲ್ಲಿ ದೇಹ ಮುಖ್ಯವಲ್ಲ, ಆತ್ಮದ ಗುಣಗಳು ಮುಖ್ಯ. ಇದು ನಿಸ್ವಾರ್ಥ ಪ್ರೀತಿ, ಯಾವುದೇ ನಿರೀಕ್ಷೆ ಇಲ್ಲದೆ ಕೇವಲ ಅವರಲ್ಲಿರೋ ದೈವಿ ಗುಣಗಳನ್ನು ನೋಡಿ ಪ್ರೀತಿಸೋದು.
ಈ ವಿಷಯ ಕೇಳಿದಾಗ ನನಗೊಂದು ಪ್ರಶ್ನೆ ಬರುತ್ತೆ. ಮೂಲದಲ್ಲಿ ಮತಭೇದ ಅಥವಾ ಅಭಿಪ್ರಾಯ ಭೇದವನ್ನ ಆಸುರಿ ಸಂಪ್ರದಾಯದ ಲಕ್ಷಣ ಅಂತ ಕರೆಯಲಾಗಿದೆ. ಇವತ್ತಿನ ಜಗತ್ತಿನಲ್ಲಿ ನಾವು ಡೈವರ್ಸಿಟಿ ಆಫ್ ಥಾಟ್ ಅಥವಾ ವೈವಿಧ್ಯಮಯ ಚಿಂತನೆಗೆ ಬೆಲೆ ಕೊಡ್ತೀವಿ. ಹಾಗಿದ್ದಾಗ ಈ ಎರಡೂ ಯೋಚನೆಗಳನ್ನು ನಾವು ಹೇಗೆ ಅರ್ಥ ಮಾಡ್ಕೋಬೇಕು? ಇದು ಕೇವಲ ಭಿನ್ನಾಭಿಪ್ರಾಯದ ಬಗ್ಗೆನಾ ಅಥವಾ ಅದಕ್ಕಿಂತ ಆಳವಾದದ್ದಾ?
ತುಂಬಾ ತುಂಬಾ ಒಳ್ಳೆ ಪ್ರಶ್ನೆ. ಇಲ್ಲಿ ಮೂಲದಲ್ಲಿ ಹೇಳಿರೋ ಮತಭೇದ ಅಂದ್ರೆ ಕೇವಲ ಬೇರೆ ಅಭಿಪ್ರಾಯ ಇಟ್ಕೊಳ್ಳೋದಲ್ಲ. ಬದಲಿಗೆ ನನ್ನ ಅಭಿಪ್ರಾಯವೇ ಸರಿ, ಬೇರೆಯವರದು ತಪ್ಪು ಅನ್ನೋ ಅಹಂಕಾರದಿಂದ ಹುಟ್ಟೋ ಭಿನ್ನಾಭಿಪ್ರಾಯ.
ಓ, ಆ ಅಹಂಕಾರದ ಅಂಶ ಮುಖ್ಯ.
ಹೌದು. ಈ ಮನಸ್ಥಿತಿ ಏನಾಗತ್ತೆ ಅಂದ್ರೆ ಮತಭೇದದಿಂದ ಮನಭೇದಕ್ಕೆ ದಾರಿ ಮಾಡಿಕೊಡುತ್ತೆ. ಅಂದ್ರೆ ಅಭಿಪ್ರಾಯದ ವ್ಯತ್ಯಾಸ ಮನಸ್ಸಿನಲ್ಲೇ ಬಿರುಕು ಮೂಡಿಸುತ್ತೆ. ಎಲ್ಲಿ ಮನಸ್ಸುಗಳು ಒಡೆದು ಹೋಗಿರ್ತವೋ ಅಲ್ಲಿ ಒಟ್ಟಾಗಿ ಸೇವೆ ಮಾಡೋದು ಅಸಾಧ್ಯ.
ಸರಿ ಸರಿ.
ಅದಕ್ಕಾಗಿಯೇ ಕ್ಷೀರಖಂಡದಂತೆ ಒಂದಾಗೋದು ಮುಖ್ಯ ಅಂತ ಹೇಳಲಾಗುತ್ತೆ.
ಓಕೆ, ಈಗ ಕನೆಕ್ಟ್ ಆಯ್ತು. ಅಂದ್ರೆ ಸಮಸ್ಯೆ ಇರೋದು ಬೇರೆ ಅಭಿಪ್ರಾಯ ಇರೋದ್ರಲ್ಲಲ್ಲ, ನನ್ನದೇ ಸರಿ ಅನ್ನೋ ಆ ಅಹಂಕಾರದಲ್ಲಿ.
ಸರಿ. ಈ ಒಗ್ಗಟ್ಟನ್ನ ಕಾಪಾಡ್ಕೊಳ್ಳೋಕೆ ನಮ್ಮನ್ನ ನಾವೇ ಚೆಕ್ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅಲ್ವಾ?
ಖಂಡಿತ. ಅದಕ್ಕೋಸ್ಕರ ಮೂಲದಲ್ಲಿ ಒಂದು ಚೆಕ್ಲಿಸ್ಟ್ ಕೂಡ ಕೊಡಲಾಗಿದೆ. 5 ಪ್ರಶ್ನೆಗಳ ಒಂದು ಸೆಲ್ಫ್ ಆಡಿಟ್ ಅಂತ ಹೇಳಬಹುದು.
ಹೌದು. ಇದನ್ನ ಒಂದು ಸ್ಪಿರಿಚುವಲ್ ಕಂಪ್ಯಾಸ್ ಅಥವಾ ಆಧ್ಯಾತ್ಮಿಕ ದಿಕ್ಸೂಚಿ ಅಂತಾನೂ ಕರೆಯಬಹುದು. ನಾವು ಸರಿಯಾದ ದಾರಿಯಲ್ಲಿದ್ದೀವಾ ಅಂತ ಪ್ರತಿದಿನ ಚೆಕ್ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇದನ್ನ ನೆನ್ಪಿಟ್ಕೊಳ್ಳೋಕೆ ಒಂದು ಸುಲಭವಾದ ಆಕ್ರೋನಿಮ್ ಕೂಡ ಇದೆ, ದಿಗುಸೆ ಮಾಶ್ರಿ.
ದಿಗುಸೆ ಮಾಶ್ರಿ, ಇದು ಕ್ಯಾಚಿ ಆಗಿದೆ. ನಾನೇ ಗೆಸ್ ಮಾಡಕ್ ಟ್ರೈ ಮಾಡ್ತೀನಿ. ದಿ ಅಂದ್ರೆ ದಿಲ್, ಅಂದ್ರೆ ಹೃದಯನ? ಸರಿ, ಈಗ ಇದನ್ನ ನಮಗೋಸ್ಕರ ಬಿಡಿಸಿ ಹೇಳಿ.
ನೀವ್ ಹೇಳಿದ್ದು ಕರೆಕ್ಟ್. ಮೊದಲನೇದು ದಿ ಅಂದ್ರೆ ದಿಲ್ ಅಥವಾ ಹೃದಯ. ಪ್ರಶ್ನೆ ಹೀಗಿದೆ: ನಾನು ದೇವರ ಹೃದಯಕ್ಕೆ ಹತ್ತಿರವಾಗಿದ್ದೇನಾ? ನನ್ನ ಮಾತು, ನನ್ನ ನಡತೆ, ನನ್ನ ಯೋಚನೆಗಳು ದೇವರಿಗೆ ಖುಷಿ ಕೊಡುವ ಹಾಗಿವ್ಯಾ?
ವಾವ್!
ದೇವರು ನಮ್ಮನ್ನ ನೋಡಿ ವಾವ್ ಮಗು ವಾವ್ ಅಂತಾರ ಅಥವಾ ಛೇ ಹೀಗ್ಯಾಕೆ ಮಾಡಿದೆ ಅಂತ ಬೇಸರ ಪಟ್ಕೊಳ್ತಾರ? ಇದು ನಮ್ಮನ್ನ ನಾವೇ ಕೇಳ್ಕೊಳ್ಬೇಕಾದ ಮೊದಲ ಮತ್ತು ಅತಿ ಮುಖ್ಯವಾದ ಪ್ರಶ್ನೆ.
ಇದು ನಮ್ಮನ್ನು ಎಚ್ಚರಿಸುವ ಪ್ರಶ್ನೆ. ಎರಡನೆಯದ್ಯಾವುದು?
ಎರಡನೆಯದು ಗು ಅಂದ್ರೆ ಗುಣ. ನನ್ನಲ್ಲಿ ದೈವಿ ಗುಣಗಳು ಎಷ್ಟರ ಮಟ್ಟಿಗೆ ಬೆಳೆದಿವೆ? ಇದು ನಮ್ಮ ಗುಣಗಳ ಒಂದು ಥರ್ಮಾಮೀಟರ್ ಇದ್ದ ಹಾಗೆ.
ಓಕೆ, ಶಾಂತಿ, ಪ್ರೇಮ.
ಹೌದು, ಶಾಂತಿ, ಪ್ರೇಮ, ತಾಳ್ಮೆ, ನಮ್ರತೆ, ಪವಿತ್ರತೆ, ಈ ಗುಣಗಳ ಪರ್ಸೆಂಟೇಜ್ ಎಷ್ಟಿದೆ ಅಂತ ಪರಿಶೀಲಿಸ್ಕೊಳ್ಳೋದು. ನಾವು ಜ್ಞಾನವನ್ನ ಕೇವಲ ತಲೆಯಲ್ಲಿಟ್ಕೊಂಡಿದ್ದೀವಾ ಅಥವಾ ಅದನ್ನ ಗುಣಗಳ ರೂಪದಲ್ಲಿ ಜೀವನಕ್ಕೆ ತಂದಿದ್ದೀವಾ ಅಂತ ಗೊತ್ತಾಗುತ್ತೆ.
ಸರಿ.
ಮತ್ತು ಮೂರನೆಯದು?
ಮೂರನೆಯದು ಸೇ, ಅಂದ್ರೆ ಸೇವೆ. ನಾನು ಈಶ್ವರೀಯ ಸೇವೆಗೆ ಸಹಾಯ ಮಾಡ್ತಾ ಇದ್ದೀನಾ ಅಥವಾ ಅಡ್ಡಿಯಾಗ್ತಾ ಇದ್ದೀನಾ? ಕೆಲವೊಮ್ಮೆ ನಮ್ಮ ಅರಿವಿಲ್ಲದೆಯೇ ನಮ್ಮ ಒಂದು ಸಣ್ಣ ಮಾತು ಅಥವಾ ನಮ್ಮ ಒಂದು ಹಠ ಸೇವೆಯ ದೊಡ್ಡ ಕಾರ್ಯದಲ್ಲಿ ವಿಘ್ನವನ್ನ ತರಬಹುದು. ನಾನು ಸೇವೆಗೆ ನಿಮಿತ್ತನಾಗಿದ್ದೀನಾ ಅಥವಾ ವಿಘ್ನವಾಗಿದ್ದೀನಾ ಅಂತ ಪ್ರಾಮಾಣಿಕವಾಗಿ ಪರಿಶೀಲಿಸ್ಕೊಳ್ಬೇಕು.
ಇದು ತುಂಬಾ ಪ್ರಾಕ್ಟಿಕಲ್ ಆದ ಪ್ರಶ್ನೆ. ಉಳಿದ ಎರಡು ಪ್ರಶ್ನೆಗಳ ಬಗ್ಗೆ ಹೇಳಿ.
ನಾಲ್ಕನೆಯದು ಮಾ, ಅಂದ್ರೆ ಮತಭೇದ. ನಾನು ಯಾವಾಗಲೂ ಕ್ಷೀರಖಂಡದಂತೆ ಎಲ್ಲರ ಜೊತೆ ಬೆರೆಯುತ್ತೀನಾ ಅಥವಾ ನನ್ನ ಮಾತುಗಳಿಂದ ಭಿನ್ನಾಭಿಪ್ರಾಯ ತಂದು ವಾತಾವರಣವನ್ನ ಕಹಿ ಮಾಡ್ತೀನಾ? ಇದು ನಮ್ಮ ಸಂವಹನದ ಬಗ್ಗೆ ಎಚ್ಚರಿಸುತ್ತೆ. ಮತ್ತು ಐದನೇದು ಶ್ರೀ, ಅಂದ್ರೆ ಶ್ರೀಮತ. ಶ್ರೀಮತ ಅಂದ್ರೆ ದೇವರ ಶ್ರೇಷ್ಠ ನಿರ್ದೇಶನಗಳು. ಪ್ರಶ್ನೆ ಏನಂದ್ರೆ, ನಾನು ದೇವರ ನಿರ್ದೇಶನಗಳನ್ನ ಯಥಾವತ್ತಾಗಿ ಪಾಲಿಸ್ತಾ ಇದ್ದೀನಾ ಅಥವಾ ಅದಕ್ಕೆ ನನ್ನ ಸ್ವಂತ ಬುದ್ಧಿ ಅಥವಾ ಬೇರೆಯವರ ಅಭಿಪ್ರಾಯವನ್ನ ಬೆರೆಸಿ ಅದನ್ನ ಡೈಲ್ಯೂಟ್ ಮಾಡ್ತಾ ಇದ್ದೀನಾ? ಈ ಐದು ಪ್ರಶ್ನೆಗಳು ನಮ್ಮ ಆಧ್ಯಾತ್ಮಿಕ ದಿಕ್ಸೂಚಿಯ ಐದು ಮುಳ್ಳುಗಳಿದ್ದಾಗೆ.
ಅದ್ಭುತ. ದಿಗುಸೆ, ಮಾ, ಶ್ರೀ. ಈ ಚೆಕ್ಲಿಸ್ಟ್ ನಿಜವಾಗಿ ಒಂದು ಪವರ್ಫುಲ್ ಟೂಲ್. ಇದನ್ನು ಬಳಸಿದ್ರೆ ನಾವು ದಾರಿ ತಪ್ಪೋ ಸಾಧ್ಯತೆನೇ ಇಲ್ಲ. ಸರಿ, ಈಗ ನಾವು ಸಂಬಂಧಗಳ ಬಗ್ಗೆ ಮಾತಾಡಿದ್ವಿ. ಆದರೆ ಈ ಸಂಬಂಧಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳೋಕೆ ಮೊದಲು ನಮ್ಮ ಗುರುತು ಏನು ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು.
ಖಂಡಿತ.
ಇಲ್ಲೇ ಒಂದು ದೊಡ್ಡ ಗೊಂದಲ ಬರುತ್ತೆ. ಜಗತ್ತಿನಲ್ಲಿ ಹೆಚ್ಚಿನವರು ಶಿವ ಮತ್ತು ಶಂಕರರನ್ನ ಒಂದೇ ಅಂತ ಭಾವಿಸ್ತಾರೆ. ಈ ಬಗ್ಗೆ ಮೂಲ ಏನ್ ಹೇಳುತ್ತೆ?
ಈ ಸ್ಪಷ್ಟತೆ ಇದೆಯಲ್ಲ, ಇದು ನಮ್ಮ ಆಧ್ಯಾತ್ಮಾತ್ಮಕ ಪಯಣದ ಅಡಿಪಾಯ. ಜಗತ್ತು ಶಿವ ಮತ್ತು ಶಂಕರರನ್ನ ಒಂದೇ ಎಂದು ತಿಳಿಯೋದ್ರಿಂದ ಭಕ್ತಿಯಲ್ಲೂ ಗೊಂದಲವಿದೆ. ಮೂಲದಲ್ಲಿ ಸ್ಪಷ್ಟವಾಗಿ ಹೇಳುವಂತೆ ಶಿವನು ನಿರಾಕಾರ ಜ್ಯೋತಿಬಿಂದು ಸ್ವರೂಪನಾದ ಪರಮಪಿತ ಪರಮಾತ್ಮ. ಆತ ಜ್ಞಾನದ ಸಾಗರ, ಸೃಷ್ಟಿಕರ್ತ. ಆತನೇ ನಮ್ಮ ತಂದೆ, ಶಿಕ್ಷಕ ಮತ್ತು ಸದ್ಗುರು.
ಹಾಗಾದ್ರೆ ಶಂಕರ ಯಾರು?
ಶಂಕರನು ಸೂಕ್ಷ್ಮ ಶರೀರಧಾರಿ ದೇವತೆ. ಬ್ರಹ್ಮ, ವಿಷ್ಣು, ಶಂಕರ ಅಂತ ನಾವೇನ್ ಹೇಳ್ತೀವೋ ಆ ತ್ರಿಮೂರ್ತಿಗಳಲ್ಲಿ ಒಬ್ಬ. ಅವರ ಕಾರ್ಯ ವಿನಾಶಕ್ಕೆ ಸಂಬಂಧಿಸಿದ್ದು. ಮೂಲದಲ್ಲಿ ಹೇಳುವ ಒಂದು ಪ್ರಮುಖ ವಾಕ್ಯ ಅಂದ್ರೆ, ನೀವು ಶಿವವಂಶಿ ಬ್ರಹ್ಮಕುಮಾರ ಕುಮಾರಿಯರು, ಶಂಕರವಂಶಿಗಳಲ್ಲ.
ಸರಿ, ಈ ವ್ಯತ್ಯಾಸ ಗೊತ್ತಾಯ್ತು. ಆದ್ರೆ ಸೊ what? ಈ ವ್ಯತ್ಯಾಸವನ್ನ ತಿಳ್ಕೊಳ್ಳೋದ್ರಿಂದ ನಮ್ಮ ದೈನಂದಿನ ಜೀವನದಲ್ಲಿ ಅಥವಾ ನಮ್ಮ ಮನಸ್ಥಿತಿಯಲ್ಲಿ ಏನು ಬದಲಾವಣೆ ಆಗುತ್ತೆ? ಇದು ಯಾಕೆಷ್ಟು ಮುಖ್ಯ?
ಆಕ್ಚುಲಿ ಇದು ನಮ್ಮ ಇಡೀ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ.
ಓ, ಹಾಗಾ?
ಹೌದು. ನಾವು ನಮ್ಮನ್ನ ಶಂಕರನ ಅನುಯಾಯಿಗಳು ಅಂತ ಅಂದುಕೊಂಡ್ರೆ ನಾವು ಕೇವಲ ಒಂದು ದೇವತೆಯ ರಚನೆ ಅಥವಾ ಭಕ್ತರು ಆಗ್ತೀವಿ. ಆದ್ರೆ ನಾವು ಪರಮಾತ್ಮ ಶಿವನ ನೇರ ಮಕ್ಕಳು, ಶಿವವಂಶಿಗಳು ಅಂತ ಅರಿತಾಗ
ನಾವು ಸೃಷ್ಟಿಕರ್ತನ ವಾರಸುದಾರರು ಅಂತ.
ಎಕ್ಸಾಕ್ಟ್ಲಿ. ನಾವು ಕೇವಲ ರಚನೆಯಲ್ಲ, ಬದಲಿಗೆ ಸ್ವತಃ ಸೃಷ್ಟಿಕರ್ತನ ವಾರಸುದಾರರು ಅನ್ನೋ ಸ್ವಾಭಿಮಾನ ಬರುತ್ತೆ. ಆಗ ನಮ್ಮ ಜವಾಬ್ದಾರಿಯೂ ಹೆಚ್ಚಾಗತ್ತೆ. ಆಗ ನಾವು ಬೇರೆಯವರ ಹತ್ರ ಏನೂ ಬೇಡಲ್ಲ, ಯಾಕಂದ್ರೆ ಕೊಡುವವನೇ ನಮ್ಮ ತಂದೆಯಾಗಿರ್ತಾನೆ. ಈ ಅರಿವು ನಮ್ಮನ್ನ ಆತ್ಮಗೌರವದಿಂದ ತುಂಬುತ್ತೆ.
ಈಗ ಅರ್ಥವಾಯಿತು. ನಾವು ಯಾರು ಅನ್ನೋ ಸ್ಪಷ್ಟತೆ ಇದ್ರೆ ನಾವು ಏನ್ ಮಾರ್ಬೇಕು ಅನ್ನೋದು ತಾನಾಗೇ ಗೊತ್ತಾಗತ್ತೆ. ಸರಿ, ಈಗ ನಮ್ಮತ್ರ ಬ್ಲೂ ಪ್ರಿಂಟ್ ಇದೆ, ಕ್ವಾಲಿಟಿ ಚೆಕ್ ಮಾಡೋಕೆ ಟೂಲ್ಸ್ ಇದೆ, ನಮ್ಮ ಗುರುತು ಕೂಡ ಗೊತ್ತಾಯಿತು. ಆದರೆ ಈ ಎಲ್ಲವನ್ನ ಆ ಕಾರ್ಯರೂಪಕ್ಕೆ ತರೋಕೆ ಬೇಕಾದ ಶಕ್ತಿ ಎಲ್ಲಿಂದ ಬರುತ್ತೆ? ಇಲ್ಲೇ ಯೋಗದ ಪಾತ್ರ ಬರುತ್ತಲ್ವಾ?
ಖಂಡಿತ. ಜ್ಞಾನ ಅನ್ನೋದು ಗಾಡಿ ಓಡ್ಸೋದು ಹೇಗೆ ಅಂತ ತಿಳ್ಕೊಳ್ಳೋದು. ಆದ್ರೆ ಯೋಗ ಅನ್ನೋದು ಆ ಗಾಡಿಗೆ ಪೆಟ್ರೋಲ್ ಹಾಕಿದ ಹಾಗೆ.
ವಾಹ್, ಒಳ್ಳೆ ಉದಾಹರಣೆ.
ಶಕ್ತಿ ಇಲ್ಲದೆ ಜ್ಞಾನದನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಆಗಲ್ಲ. ಅದಕ್ಕಾಗಿಯೇ ದೇವರು ನನ್ನೊಬ್ಬನನ್ನೇ ನೆನಪಿಸಿಕೊಳ್ಳಿ ಅಂತ ಪದೇ ಪದೇ ಹೇಳ್ತಾರೆ. ಮೂಲದಲ್ಲಿ ಗಡಿಯಾರದ ಒಂದು ಸುಂದರ ಉದಾಹರಣೆ ಇದೆ.
ಹೌದು, ಲಿವರ್ ಗಡಿಯಾರದ ಉದಾಹರಣೆ. ಅದು ತುಂಬಾ ನಿಖರವಾದ ಸಮಯ ತೋರಿಸುತ್ತೆ ಅಂತ ಹೇಳ್ತಾರೆ.
ಹೌದು, ನಮ್ಮ ಪ್ರಯತ್ನ ಅಂದ್ರೆ ನಮ್ಮ ಪುರುಷಾರ್ಥ ಕೂಡ ಅಷ್ಟೇ ನಿಖರವಾಗಿರಬೇಕು ಅಂತ ಮೂಲ ಹೇಳುತ್ತೆ. ಮತ್ತು ದೇವರ ಸ್ಮರಣೆಯಲ್ಲೂ ನಿಖರತೆ ಬೇಕು. ಆ ನಿಖರತೆ ಹೇಗೆ ಬರುತ್ತೆ ಅಂದ್ರೆ ಕೇವಲ ಒಬ್ಬ ತಂದೆಯನ್ನಷ್ಟೇ ನೆನಪಿಸ್ಕೊಳ್ಳೋದ್ರಿಂದ. ಬೇರೆ ಯಾರು ಬೇರೆ ಯಾವುದೂ ಬುದ್ಧಿಯಲ್ಲಿ ಬರಬಾರ್ದು. ನಾವು ಎಷ್ಟು ನಿಖರವಾಗಿ ತಂದೆಯನ್ನ ನೆನಪಿಸ್ಕೊಳ್ತೀವೋ ಅಷ್ಟು ನಮ್ಮ ಹಳೆಯ ಕರ್ಮಗಳು ನಾಶವಾಗ್ತಾ ಹೋಗುತ್ತೆ ಮತ್ತು ನಮ್ಮ ಆತ್ಮಕ್ಕೆ ಶಕ್ತಿ ತುಂಬುತ್ತೆ.
ಆದರೆ ಇವತ್ತಿನ ಡಿಜಿಟಲ್ ಜಗತ್ತಿನಲ್ಲಿ ಇದು ಅಷ್ಟು ಸುಲಭನ? ನಮ್ಮ ಗಮನ ಸಾವಿರ ಕಡೆ ಹರಿದೋಗಿರುತ್ತೆ.
ಮೂಲದಲ್ಲಿ ವ್ಯಭಿಚಾರಿ ಯಾದ್ ಅಥವಾ ಕಲಬೆರಕೆ ಸ್ಮರಣೆ ಬಗ್ಗೆ ಎಚ್ಚರಿಸಲಾಗಿದೆ. ಈ ವಿಷಯ ಇವತ್ತಿನ ಕಾಲಕ್ಕೆ ಬಹಳ ಮುಖ್ಯ ಅನ್ಸುತ್ತೆ. ಖಂಡಿತವಾಗಿಯೂ. ವ್ಯಭಿಚಾರಿ ಯಾದ್ ಅಂದ್ರೆ ತಂದೆಯನ್ನ ನೆನಪಿಸ್ಕೊಳ್ಳುವಾಗ ಮಧ್ಯದಲ್ಲಿ ಬೇರೆ ವ್ಯಕ್ತಿಗಳು, ವಸ್ತುಗಳು, ಹಳೆಯ ನೆನಪುಗಳು, ಭವಿಷ್ಯದ ಚಿಂತೆಗಳು, ಸೋಷಿಯಲ್ ಮೀಡಿಯಾ ನೋಟಿಫಿಕೇಶನ್ಗಳು, ಹೀಗೆ ಯಾವುದಾದರ ಒಂದು ವಿಷಯ ಬುದ್ಧಿಯಲ್ಲಿ ಬರೋದು.
ಹೌದು.
ಇದ್ ಹೇಗೆ ಅಂದ್ರೆ, ನೀವು ಕಂಪ್ಯೂಟರಲ್ಲಿ ಒಂದು ಮುಖ್ಯವಾದ ಕೆಲಸ ಮಾಡ್ತಾ ಇರ್ತೀರ. ಅದೇ ಹಿನ್ನೆಲೆಯಲ್ಲಿ 20 ಬೇರೆ ಬೇರೆ ಟ್ಯಾಬ್ಗಳು ಓಪನ್ ಆಗಿರ್ತವೆ. ಆಗ ನಿಮ್ಮ ಮುಖ್ಯ ಕೆಲಸದ ಸ್ಪೀಡ್ ಏನಾಗುತ್ತೆ?
ನಿಧಾನವಾಗತ್ತೆ, ಸಿಸ್ಟಮ್ ಹ್ಯಾಂಗ್ ಆಗತ್ತೆ.
ನಿಖರವಾಗಿಯೇ. ನಮ್ಮ ಮನಸ್ಸು ಹಾಗೆಯೇ. ನಾವು ತಂದೆ ಜೊತೆ ಕನೆಕ್ಟ್ ಆಗೋಕೆ ಟ್ರೈ ಮಾಡ್ತೀವಿ, ಆದ್ರೆ ಬೇರೆಲ್ಲಾ ಟ್ಯಾಬ್ಗಳು ಓಪನ್ ಆಗಿದ್ರೆ ಆ ಕನೆಕ್ಷನ್ ಸ್ಟ್ರಾಂಗ್ ಆಗಿರಲ್ಲ, ಅದು ಕಲಬೆರಕೆ ಆಗ್ಬಿಡುತ್ತೆ. ಹಾಲಿಗೆ ಒಂದು ಹನಿ ಹುಳಿ ಬಿದ್ರೂ ಹಾಲು ಹೇಗೆ ಒಡೆದು ಹೋಗುತ್ತೋ ಹಾಗೆ ಸ್ಮರಣೆಯಲ್ಲಿ ಬೇರೆ ಯೋಚನೆಗಳು ಬಂದ್ರೆ ಯೋಗದ ಶಕ್ತಿ ನಮಗೆ ಸಿಗಲ್ಲ. ಅದಕ್ಕಾಗಿಯೇ ನಾನು ಈ ದೇಹವಲ್ಲ, ನಾನು ಆತ್ಮ ಅನ್ನೋ ದೇಹಿ ಅಭಿಮಾನಿ ಸ್ಥಿತಿಯ ಅಭ್ಯಾಸ ಬಹಳ ಮುಖ್ಯ. ಎಲ್ಲದರಿಂದ ನಷ್ಟೋಮೋಹ ಅಂದ್ರೆ ಮೋಹದಿಂದ ಮುಕ್ತರಾಗದೆ ನಿಖರವಾದ ಸ್ಮರಣೆ ಸಾಧ್ಯವಿಲ್ಲ.
ಹಾಗಾದ್ರೆ ಈ ಎಲ್ಲ ಜ್ಞಾನ ಮತ್ತು ಯೋಗದ ಶಕ್ತಿಯನ್ನ ನಮ್ಮ ದೈನಂದಿನ ಜೀವನದಲ್ಲಿ, ನಮ್ಮ ಕೆಲಸ ಕಾರ್ಯಗಳಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ?
ಧಾರಣೆಗಾಗಿ ಮೂಲದಲ್ಲಿ ಕೊಟ್ಟಿರೋ ಪ್ರಾಕ್ಟಿಕಲ್ ಟಿಪ್ಸ್ ಏನು?
ಧಾರಣೆಗಾಗಿ ಎರಡು ಮುಖ್ಯ ಸೂತ್ರಗಳನ್ನ ಕೊಡಲಾಗಿದೆ. ಮೊದಲನೇದು, ದೇವರ ಹೃದಯವನ್ನ ಗೆಲ್ಲಬೇಕಾದ್ರೆ ಸರ್ವಾಂಗೀಣ ಸೇವೆ ಮಾಡಬೇಕು. ಆಗ ಮಾತ್ರ ನಾವು ಅವರ ಹೃದಯ ಸಿಂಹಾಸನವನ್ನ ಏರೋಕೆ ಸಾಧ್ಯ.
ಸರ್ವಾಂಗೀಣ ಸೇವೆ. ಇದರಲ್ಲಿ ಸರ್ವಾಂಗೀಣ ಅನ್ನೋ ಪದಕ್ಕೆ ವಿಶೇಷ ಅರ್ಥ ಇರಬೇಕು ಅಲ್ವಾ?
ಹೌದು. ಇಲ್ಲಿ ಸೇವೆ ಅಂದ್ರೆ ಕೇವಲ ಜ್ಞಾನದ ಬಗ್ಗೆ ಭಾಷಣ ಮಾಡೋದಷ್ಟೇ ಅಲ್ಲ. ಮೂಲದಲ್ಲಿ ಕೊಟ್ಟಿರೋ ಉದಾಹರಣೆ ಅಂದ್ರೆ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಈ ಥರದ ವಿನಮ್ರ ಕೆಲಸಗಳನ್ನ ಕೂಡ ತಂದೆಯ ನೆನಪಿನಲ್ಲಿ ಮಾಡಿದ್ರೆ ಅದು ಶ್ರೇಷ್ಠ ಸೇವೆಯಾಗುತ್ತೆ.
ಓಕೆ.
ಅಂದ್ರೆ ಸೇವೆಯ ಮಹತ್ವ ಅದರ ಸ್ವರೂಪದಲ್ಲಿಲ್ಲ, ಬದಲಿಗೆ ಅದರ ಹಿಂದಿರೋ ಮನಸ್ಥಿತಿ, ಸ್ಮರಣೆ ಮತ್ತು ನಿಸ್ವಾರ್ಥ ಭಾವನೆಯಲ್ಲಿದೆ.
ಆದ್ರೆ ಇಲ್ಲೊಂದು ಪ್ರಾಕ್ಟಿಕಲ್ ಸಮಸ್ಯೆ ಬರಬಹುದು. ಈಗಾಗಲೇ ಸುಸ್ತಾಗಿರೋ, ಬರ್ನ್ಔಟ್ ಆಗಿರೋ ಒಬ್ಬ ವ್ಯಕ್ತಿಗೆ ನೀನು ಮಾಡೋ ಮನೆಗೆಲ್ಸ ಕೂಡ ಒಂದು ದೊಡ್ಡ ಸೇವೆ ಅಂತ ಹೇಳಿದ್ರೆ ಅದು ಕೇವಲ ಆ ಕೆಲಸವನ್ನು ವೈಭವೀಕರಿಸಿದ ಹಾಗೆ ಆಗಲ್ವಾ?
ಬಹಳ ಸೂಕ್ಷ್ಮವಾದ ಪ್ರಶ್ನೆ. ಇಲ್ಲಿ ಮುಖ್ಯವಾದ ಅಂಶ ಅಂದ್ರೆ ಆ ಕೆಲಸವನ್ನ ಯಾರ ನೆನಪಿನಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದು. ಹೊರಗಿನಿಂದ ನೋಡೋಕೆ ಅದು ಅದೇ ಪಾತ್ರೆ ತೊಳೆಯೋ ಕೆಲ್ಸವಾಗಿರಬಹುದು. ಆದ್ರೆ ಅದನ್ನ ಮಾಡುವಾಗ ನಾನು ನನ್ನ ಈಶ್ವರೀಯ ಕುಟುಂಬಕ್ಕಾಗಿ ಸ್ವತಃ ದೇವರ ನೆನಪಿನಲ್ಲಿ ಈ ಸೇವೆ ಮಾಡ್ತಾ ಇದ್ದೀನಿ ಅನ್ನೋ ಪ್ರಜ್ಞೆ ಇದ್ರೆ,
ಆಗ ಆ ಕೆಲಸದ ಅನುಭವವೇ ಬೇರೆ ಇರುತ್ತೆ.
ಹೌದು. ಆ ಸಾಮಾನ್ಯ ಕೆಲ್ಸ ಕೂಡ ಒಂದು ಯೋಗವಾಗಿ, ಒಂದು ಧ್ಯಾನವಾಗಿ ಬದಲಾಗತ್ತೆ. ಅದು ಆಯಾಸವನ್ನ ಕೊಡೋದಿಲ್ಲ, ಬದಲಿಗೆ ಖುಷಿ ಮತ್ತು ಶಕ್ತಿಯನ್ನ ಕೊಡುತ್ತೆ. ಇದು ಪ್ರಜ್ಞೆಯ ಪರಿವರ್ತನೆ, ಕೆಲಸದ ಪರಿವರ್ತನೆಯಲ್ಲ.
ಸರಿ, ಈಗ ಸ್ಪಷ್ಟವಾಯಿತು. ಮತ್ತು ಧಾರಣೆಯ ಎರಡನೇ ಸೂತ್ರ ಯಾವುದು?
ಎರಡನೇ ಸೂತ್ರ, ಹಳೆಯ ಸಂಬಂಧಿಕರು ನೆನಪಿಗೆ ಬಾರದಷ್ಟು ದೇಹಿ ಅಭಿಮಾನಿ ಆಗೋದು ಮತ್ತು ಪರಸ್ಪರ ಬಹಳಷ್ಟು ರೂಹಾನಿ ಪ್ರೀತಿಯಿಂದ ಇರೋದು. ಯಾರು ದೇಹಿ ಅಭಿಮಾನಿ ಆಗಿರ್ತಾರೋ ಅವರಿಗೆ ಎಲ್ಲರ ಜೊತೆ ನಿಜವಾದ ರೂಹಾನಿ ಸ್ನೇಹ ಇಡೋಕೆ ಸಾಧ್ಯ.
ಯಾಕೆ?
ಯಾಕಂದ್ರೆ ಅವರಿಗೆ ದೇಹದ ಮಾನ ಅಪಮಾನಗಳ ಪ್ರಭಾವ ಆಗಲ್ಲ. ಅವರು ಯಾವುದೇ ಸೇವೆಯನ್ನ ಅಹಂಕಾರವಿಲ್ಲದೆ ಮಾಡ್ತಾರೆ.
ಮೂಲದಲ್ಲಿರೋ ವರದಾನ ಕೂಡ ಇದೇ ಮಾತನ್ನ ಹೇಳುತ್ತೆ. ವಿಶ್ವ ಪರಿವರ್ತನೆಯ ಶ್ರೇಷ್ಠ ಕಾರ್ಯದಲ್ಲಿ ನಿಮ್ಮ ಬೆರಳನ್ನು ನೀಡುವ ಮಹಾನ್ ಮತ್ತು ನಿರ್ಮಾಣ ಚಿತ್ತರಾಗಿರಿ. ಇಲ್ಲಿ ಮಹಾನ್ ಮತ್ತು ನಿರ್ಮಾಣ ಚಿತ್ತ ಅಂದ್ರೆ ವಿನಮ್ರ. ಈ ಎರಡು ಪದಗಳನ್ನು ಒಟ್ಟಿಗೆ ಇಡಲಾಗಿದೆ. ಈ ಬ್ಯಾಲೆನ್ಸ್ ಹೇಗೆ ಸಾಧ್ಯ?
ಇದು ತುಂಬಾ ಆಳವಾದ ವರದಾನ. ಗೋವರ್ಧನ ಪರ್ವತವನ್ನ ಎತ್ತೋಕೆ ಪ್ರತಿಯೊಬ್ಬರ ಬೆರಳಿನ ಸಹಾಯ ಬೇಕಾಯ್ತು ಅಲ್ವಾ?
ಹೌದು.
ಹಾಗೆಯೇ ಈ ವಿಶ್ವ ಪರಿವರ್ತನೆಯ ಕಾರ್ಯದಲ್ಲಿ ಪ್ರತಿಯೊಬ್ಬರ ಪಾತ್ರವೂ ಮಹತ್ವದ್ದು. ಯಾರೂ ಸಾಧಾರಣರಲ್ಲ. ಆದರೆ ಒಂದು ಕಂಡೀಷನ್ ಇದೆ. ನಾವು ಎಷ್ಟು ಮಹಾನಾಗಿದ್ದೆವೋ ಅಷ್ಟೇ ವಿನಮ್ರರಾಗಿಯೂ ಇರ್ಬೇಕು. ಒಂದು ವೇಳೆ ನಾನೇ ಈ ಕೆಲ್ಸ ಮಾಡಿದ್ದು ಅನ್ನೋ ಸಣ್ಣ ಅಹಂಕಾರ ಬಂದ್ರೂ ವಿನಮ್ರತೆ ಹೊರಟೋಗುತ್ತೆ ಮತ್ತು ಆ ಸೇವೆಯ ಫಲ ನಮ್ಗೆ ಸಿಗಲ್ಲ. ಆಧ್ಯಾತ್ಮಿಕ ಶಕ್ತಿ ಮತ್ತು ವಿನಮ್ರತೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ.
ಇವತ್ತಿನ ಸ್ಲೋಗನ್ ಕೂಡ ಇದಕ್ಕೆ ಸಂಬಂಧಪಟ್ಟಾಗಿದೆ. ನಿಮ್ಮ ಸ್ವಭಾವವನ್ನು ಸುಲಭ ಮಾಡಿಕೊಳ್ಳಿ, ಆಗ ಎಲ್ಲಾ ಕಾರ್ಯಗಳು ಸುಲಭವಾಗುತ್ತವೆ. ನಮ್ಮ ಕಾಂಪ್ಲೆಕ್ಸ್ ಸ್ವಭಾವವೇ ನಮ್ಮ ವಿನಮ್ರತೆಗೆ ಶತ್ರು ಅಂತ ನನಗನ್ನಿಸುತ್ತೆ.
ಖಂಡಿತ. ಉದಾಹರಣೆಗೆ, ಕಾಂಪ್ಲೆಕ್ಸ್ ಅಥವಾ ಜಟಿಲ ಸ್ವಭಾವದ ವ್ಯಕ್ತಿ ಒಂದು ಸಣ್ಣ ವಿಷಯವನ್ನು ಕೂಡ ದೊಡ್ಡದು ಮಾಡ್ತಾನೆ. ನನ್ಗ್ಯಾಕೆ ಹೀಗೆ ಹೇಳಿದ್ರು, ಅವ್ರಿಗ್ಯಾಕೆ ಆ ಜವಾಬ್ದಾರಿ ಕೊಟ್ರು, ನನ್ನನ್ನ ಕೇಳಲೇ ಇಲ್ಲ ಅಂತ 10 ವಿಷಯಗಳನ್ನ ಯೋಚಿಸ್ತಾನೆ.
ನಿಜ.
ಆದ್ರೆ ಯಾರ ಸ್ವಭಾವ ಸುಲಭ ಮತ್ತು ಸರಳವಾಗಿರುತ್ತೋ ಅವರು, ಓ ದೇವ್ರು ನನ್ಗೆ ಸೇವೆಯ ಅವಕಾಶ ಕೊಟ್ರು ಅಂತ ಖುಷಿಯಿಂದ ಎಲ್ಲರ ಜೊತೆ ಹೊಂದಿಕೊಂಡು ಆ ಕೆಲ್ಸವನ್ನ ಸುಲಭವಾಗಿ ಮಾಡ್ತಾರೆ. ಯಾರು ತಾವೇ ಸುಲಭವಾಗಿರ್ತಾರೋ ಅವರಿಗೆ ಜಗತ್ತೇ ಸುಲಭವಾಗಿ ಕಾಣಿಸುತ್ತೆ.
ಇವತ್ತಿನ ಈ ಸಂಪೂರ್ಣ ಚರ್ಚೆಯನ್ನ ಒಟ್ಟಾಗಿಸೋದಾದ್ರೆ ನಮ್ಮ ಕೇಳುಗರು ಮುಖ್ಯವಾಗಿ ಯಾವ ಪ್ರೇರಣೆಯನ್ನ ಮನೆಗೆ ತೆಗೆದುಕೊಂಡು ಹೋಗ್ಬೋದು?
ಇಂದಿನ ಚರ್ಚೆಯ ಸಾರಾಂಶ ಇಷ್ಟೇ. ಒಂದು ನಿಜವಾದ ಆಧ್ಯಾತ್ಮಿಕ ಕುಟುಂಬದ ಗುರುತು ಇರೋದು ಅದರ ಪವಿತ್ರತೆ, ಒಗ್ಗಟ್ಟು ಮತ್ತು ರೂಹಾನಿ ಸ್ನೇಹದಲ್ಲಿ, ಮತಭೇದದಲ್ಲಿ ಅಲ್ಲ. ಇದನ್ನ ಸಾಧಿಸೋಕೆ ನಾವು ಪ್ರತಿದಿನ ದಿಗುಸೆ ಮಾಶ್ರೀ ಚೆಕ್ಲಿಸ್ಟ್ ಬಳಸಿ ನಮ್ಮನ್ನ ನಾವೇ ಪರಿಶೀಲಿಸ್ಕೊಳ್ಬೇಕು. ದೇವರ ಹೃದಯ ಗೆದ್ದಿದ್ದೀನಾ? ಗುಣಗಳನ್ನ ಧಾರಣೆ ಮಾಡಿದ್ದೀನಾ? ಸೇವೆಗೆ ಅಡ್ಡಿಯಾಗ್ತಾ ಇಲ್ಲ ತಾನೇ? ಎಲ್ಲರೂ ಜೊತೆ ಒಂದಾಗಿದ್ದೀನಾ? ಮತ್ತು ದೇವರ ನಿರ್ದೇಶನದಂತೆ ನಡೀತಾ ಇದ್ದೀನಾ? ಈ ಪರಿಶೀಲನೆ ನಮ್ಮ ದಾರಿಯನ್ನ ಸದಾ ನೇರವಾಗಿಡುತ್ತೆ.
ಹೌದು, ಈ ಜ್ಞಾನದ ಬೆಳಕಿನಲ್ಲಿ ನಮ್ಮ ಮನಸ್ಸಿನಲ್ಲಿ ಕೆಲವು ಶಕ್ತಿಶಾಲಿ ಸ್ವಮಾನಗಳನ್ನ ಅಭ್ಯಾಸ ಮಾಡೋಣ. ಎಲ್ಲರೂ ಈ ಸಂಕಲ್ಪಗಳನ್ನ ಆಳವಾಗಿ ಅನುಭವಿಸಿ.
ನಾನು ದೇವರ ಹೃದಯ ಸಿಂಹಾಸನದಲ್ಲಿರುವ ಆತ್ಮ. ನಾನು ವಿಶ್ವ ಪರಿವರ್ತಕ, ಮಹಾನ್ ಮತ್ತು ನಿರ್ಮಾಣಚಿತ್ತ ಆತ್ಮ. ನನ್ನ ಪ್ರತಿಯೊಂದು ಕರ್ಮವು ಶ್ರೀಮತದ ಮೇಲೆ ಆಧಾರಿತವಾಗಿದೆ. ನಾನು ನನ್ನ ರೂಹಾನಿ ಸ್ನೇಹದಿಂದ ಇಡೀ ಈಶ್ವರೀಯ ಕುಟುಂಬವನ್ನು ಒಂದು ಸೂತ್ರದಲ್ಲಿ ಪೋಣಿಸುವ ಆತ್ಮ.
ಮತ್ತು ಕೊನೆಯದಾಗಿ ನಮ್ಮ ಕೇಳುಗರಿಗೆಲ್ಲ ಒಂದು ಚಿಂತನೆಗೆ ಪ್ರಶ್ನೆ. ಇವತ್ತಿನ ಚರ್ಚೆಯ ನಂತರ ನಿಮ್ಮ ಸುತ್ತಮುತ್ತಲಿರುವ ಕುಟುಂಬ ಅಥವಾ ತಂಡದಲ್ಲಿ ಕ್ಷೀರಖಂಡ ಅಂದರೆ ಸಿಹಿಯನ್ನ ಬೆರೆಸಲು ನೀವು ಇವತ್ತು ತೆಗೆದುಕೊಳ್ಳಬಹುದಾದ ಒಂದು ಚಿಕ್ಕ ಪ್ರಾಕ್ಟಿಕಲ್ ಹೆಜ್ಜೆ ಯಾವುದು? ಮತ್ತು ಆ 5 ಪ್ರಶ್ನೆಗಳ ಚೆಕ್ಲಿಸ್ಟ್ನಲ್ಲಿ ಇವತ್ತು ನಿಮ್ಮ ಗಮನವನ್ನ ಹೆಚ್ಚು ಸೆಳೆದು ಮತ್ತು ನೀವು ಹೆಚ್ಚು ಕೆಲಸ ಮಾಡಬೇಕು ಅಂದ್ಕೊಂಡ ಪ್ರಶ್ನೆ ಯಾವುದು? ಈ ಬಗ್ಗೆ ಯೋಚಿಸಿ.
ಓಂ ಶಾಂತಿ.